ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭೂಟಾನ್ಗೆ ತೆರಳಿದ್ದಂಥ ನರೇಂದ್ರ ಮೋದಿ ಅವರು ಅಲ್ಲಿಂದ ಮರಳಿದ ಮೇಲೆ ಮಾಡಿದ ಮೊಟ್ಟ ಮೊದಲ ಕೆಲಸ ಏನು ಗೊತ್ತಾ? ನೇರವಾಗಿ LNJP ಆಸ್ಪತ್ರೆಗೆ ಹೋಗ್ತಾರೆ, ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ ಆಸ್ಪತ್ರೆಗೆ. ಅಲ್ಲಿ ದಿಲ್ಲಿಯ ಬಾಂಬ್ ಸ್ಫೋಟದಲ್ಲಿ ಯಾರ್ಯಾರು ಗಾಯಾಳುಗಳಾಗಿದ್ದಾರೋ ಅವರನ್ನ ಭೇಟಿಯಾಗಿ ಅವರಿಗೆ ಸಾಂತ್ವನ ಹೇಳುವ ಕೆಲಸವನ್ನು ಮೊಟ್ಟ ಮೊದಲನೇದಾಗಿ ನೆರವೇರಿಸ್ತಾರೆ ನರೇಂದ್ರ ಮೋದಿಯವರು. ನೋಡಿ, ಒಬ್ಬ ರಾಜಕಾರಣಿಗೆ ಅಥವಾ ಒಬ್ಬ ಪ್ರಧಾನಿಯ ಹುದ್ದೆಯಲ್ಲಿರುವಂಥ ವ್ಯಕ್ತಿಗೆ ಅಥವಾ ಯಾವುದೇ ಒಂದು ಮುಖ್ಯಸ್ಥನಾದಂಥ ವ್ಯಕ್ತಿಗೆ ಇರಬೇಕಾದಂಥ ಕನಿಷ್ಠ ಸಂವೇದನಾಶೀಲತೆ ಇದು. ನಮ್ಮಲ್ಲೇನಾಗತ್ತೆ, ರಾಜಕಾರಣದಲ್ಲಿ ಪ್ರತಿ ಹಂತದಲ್ಲಿಯೂ ಪ್ರತಿ ಪ್ರಕ್ರಿಯೆಯಲ್ಲಿಯೂ ಕೂಡ ರಾಜಕಾರಣವನ್ನೇ ನೋಡುವಂಥ ಮನಸ್ಥಿತಿಯ ಜನರಿರುವ ಸಂದರ್ಭದಲ್ಲಿ ಮಾನವೀಯತೆ ಯಾವತ್ತೂ ಸೈಡ್ಲೈನ್ ಆಗಿಬಿಡುತ್ತೆ, ಅಂತಃಕರಣ ತನ್ನ ಸ್ಥಾನವನ್ನು ಕಳ್ಕೊಂಡ್ಬಿಡತ್ತೆ, ತಮ್ಮ ರಾಜಕೀಯ ಅಸ್ತಿತ್ವ ಬಹಳ ಮುಖ್ಯ ಆಗತ್ತೆ, ತಮ್ಮ ಅಸ್ಥಿರತೆಗೆ ಯಾವಾಗಲೂ ಪ್ರಾಧಾನ್ಯತೆ ದೊರಕತ್ತೆ. ಆದರೆ ನಿಜವಾಗಲೂ ಇದರಿಂದ ಯಾರು ಆತಂಕಕ್ಕೀಡಾಗಿದ್ದಾರೋ, ಯಾರು ಇದರಿಂದ ನೊಂದಿದ್ದಾರೋ, ಯಾರು ಇದರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೋ ಅವ್ರ ಬಗ್ಗೆ ಯಾರ ಗಮನವೇ ಹೋಗೋದಿಲ್ಲ. ಬಾಂಬ್ ಸ್ಫೋಟ ಆಯಿತು, ಸತ್ತವರ ಸಂಖ್ಯೆ ಎಷ್ಟು, ಗಾಯಾಳುಗಳ ಸಂಖ್ಯೆ ಎಷ್ಟು ಅಂತ ಕೇವಲ ನಂಬರ್ಗಳಾಗ್ಬಿಡ್ತಾರೆ ವ್ಯಕ್ತಿಗಳು ಅನ್ನೋದನ್ನು ಬಿಟ್ಟರೆ ಅವರ ಹಿನ್ನೆಲೆ ಏನು, ಅವರ ಮನೆಯಲ್ಲಿ ಅವರ ಸ್ಥಾನಮಾನ ಏನು. ಎಷ್ಟೋ ಜನ ಅವರ ದುಡಿಮೆಯಿಂದ ಇಡೀ ಮನೆ ನಡೀತಾ ಇರ್ತದೆ, ಆದರೆ ಆತ ಈಗ ಆಸ್ಪತ್ರೆಯಲ್ಲಿ ಇರ್ತಾನೆ. ಅವರ ಖರ್ಚು ವೆಚ್ಚ ನೋಡ್ಕೊಳ್ಳೋರು ಯಾರು? ಮಗುವಿನ ಫೀಸ್ ಕಟ್ಟಬೇಕಾಗಿರುತ್ತೆ, ಮನೆಯಲ್ಲಿ ಕಿರಾಣಿ ಸಾಮಾನು ಇರೋದಿಲ್ಲ, ತಂದೆಗೆ ಔಷಧಿ ತಂದು ಕೊಡಬೇಕಾಗಿರುತ್ತೆ, ಇನ್ಯಾವುದೋ ಸಮಸ್ಯೆ ಇರ್ತವೆ. ಇದೆಲ್ಲದರ ಮಧ್ಯೆ ಇಂಥದ್ದೊಂದು ಅವಘಡ ಸಂಭವಿಸಿಬಿಡುತ್ತೆ. ಮನೆಯ ಯಜಮಾನ ಎನಿಸ್ಕೊಂಡಂಥ ವ್ಯಕ್ತಿ ಯಾರು ದುಡಿಯಲಿಕ್ಕೆ ಹೋಗಿದ್ನೋ ಅವನು ಇಂಥ ಒಂದು ಬಾಂಬ್ ಸ್ಫೋಟದಿಂದ ಈ ರೀತಿ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಬಿದ್ದಿರ್ತಾನೆ. ಆತನ ಬಗ್ಗೆ ಮಾತನಾಡಲಿಕ್ಕೆ ಒಬ್ಬನೇ ಒಬ್ಬ ವ್ಯಕ್ತಿ ಸಿದ್ಧನಿರೋದಿಲ್ಲ. ಎಲ್ಲ ಚಾನಲ್ಗಳನ್ನು ನೋಡಿ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ವ್ಯಕ್ತಿಗಳ ಸ್ಥಿತಿಗತಿ ಏನು ಅಂತ ಎಷ್ಟು ಜನ ತೋರಿಸ್ತಾ ಇದ್ದಾರೆ, ಒಂದು ಸ್ವಲ್ಪ ಗಮನಿಸಿ ನೋಡಿ. ಅಂದರೆ ನಾವು ದಿನದಿಂದ ದಿನಕ್ಕೆ ಸಂಚಲನಾತ್ಮಕ ಸುದ್ದಿಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದೀವಿ, ಮಾನವೀಯತೆಗೆ ಬೆಲೆಯನ್ನೇ ಕೊಡ್ತಾ ಇಲ್ಲ. ನರೇಂದ್ರ ಮೋದಿಯವರು ಭಿನ್ನರಾಗಿ ನಿಲ್ಲುವುದು ಇಂಥ ವಿಚಾರದಲ್ಲಿ. ಬಂದ ತಕ್ಷಣ ಅವರಿಗೆ CCS meeting ಇತ್ತು, ವಿಶೇಷವಾದಂಥ ಸಭೆಯನ್ನು ಕರೆದು ಇದರ ಮುಂದೆ ಮಾಡಬೇಕಾದಂಥ ಕಾರ್ಯಾಚರಣೆಯ ಬಗ್ಗೆ ಮತ್ತು ಈಗ ನಡೀತಾ ಇರುವಂಥ ಕಾರ್ಯಾಚರಣೆಯ ಬಗ್ಗೆ ಅತ್ಯಂತ ಮುಖ್ಯವಾದಂಥ ಸಭೆ ಅದು. ಈ ಸಭೆಯ ನಂತರವೇ ಮುಂದಿನ ನಮ್ಮ ಸ್ಟ್ರಾಟಜಿ, ತಂತ್ರ ತೀರ್ಮಾನ ಆಗುತ್ತೆ. ಆದರೆ ಅದಕ್ಕಿಂತ ಮುಂಚೆ ಮೋದಿಯವರು ಆಸ್ಪತ್ರೆಗೆ ಹೋಗ್ತಾರೆ. ಅದಕ್ಕೆ ನರೇಂದ್ರ ಮೋದಿಯವರಿಗೆ ಜಾಗತಿಕ ಮಟ್ಟದಲ್ಲಿ ಇಂಥದ್ದೊಂದು ಪ್ರತಿಷ್ಠೆ, ಘನತೆ ಲಭ್ಯ ಆಗಿರೋದು ಅಂತ ನನಗನ್ಸುತ್ತೆ. ಇರಲಿ, ಈಗ ವಿಷಯಕ್ಕೆ ಬರ್ತೇನೆ. ವಿಷಯ ಒಂದು ಮಾತನ್ನು ನರೇಂದ್ರ ಮೋದಿಯವರು ಹೇಳಿದರು. ಏನು ಹೇಳಿದರು ಅಂತಂದರೆ, any act of terror is considered as an act of war ಅಂತ. ಪಾಕಿಸ್ತಾನಕ್ಕೆ ಕೈ ಚಾಚಿ ಈ ಮಾತನ್ನು ನರೇಂದ್ರ ಮೋದಿ, ಅಮಿತ್ ಶಾ ಅವರು ಯಾವಾಗ ಪಹಲ್ಗಾಮ್ನ ದುರಂತ ಆಗತ್ತೋ ಅದಾದ ಮೇಲೆ ನಾವು ಆಪರೇಷನ್ ಸಿಂಧೂರನ್ನು ನಡೆಸ್ತೀವೋ, ಆಪರೇಷನ್ ಸಿಂಧೂರ್ ಆದ ಮೇಲೆ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೇಳಿದ ಮಾತು. ಇಷ್ಟು ದಿವಸ ಏನು ನಡೆದೋಯ್ತೋ ನಡೆದೋಯ್ತು, ಇನ್ನು ಮುಂದೆ ನಡೆಯುವಂಥ ಒಂದೇ ಒಂದು ಉಗ್ರ ಚಟುವಟಿಕೆ ಕೂಡ, ಪಾಕಿಸ್ತಾನದ ಕಡೆಯಿಂದ ನಡೆಯುವಂಥ ಒಂದೇ ಒಂದು ಉಗ್ರ ಚಟುವಟಿಕೆ ಕೂಡ ಅದನ್ನು ಯುದ್ಧವೆಂದು ನಾವು ಪರಿಗಣಿಸುತ್ತೇವೆ ಅಂತ ಒಂದು ಮಾತನ್ನು ಹೇಳಿದರು. ನೋಡಿ, ಈ ಮಾತನ್ನು ಹೇಳಿದ್ದು ಒಬ್ಬ ಪ್ರಧಾನಮಂತ್ರಿ ಮತ್ತು ಒಬ್ಬ ಗೃಹ ಸಚಿವ. ನಮ್ಮ ರಾಜಕಾರಣಿಗಳು ಬೆಳಗ್ಗೆ ಎದ್ರೆ ಮಾತಾಡ್ತಾರೆ, ಆ ಮಾತಿಗೆ ಅದು ಶಬ್ದವಾಗತ್ತೆ ಅಥವಾ ಅದು ಗಾಳಿಯಾಗತ್ತೆ, ಸದ್ದಾಗತ್ತೆ, ಅದಕ್ಕೆ ಯಾವುದೇ ರೀತಿಯಾದಂಥ ವಿಶ್ವಾಸಾರ್ಹತೆ ಇರುವುದಿಲ್ಲ. ಆದರೆ ಒಬ್ಬ ಪ್ರಧಾನಮಂತ್ರಿ ಹೇಳಿದಾಗ ಅದನ್ನು ಜಾಗತಿಕ ಮಟ್ಟದಲ್ಲಿ ಗಮನಿಸಲಾಗತ್ತೆ. ಜೊತೆಗೆ ಇಂಥದ್ದೊಂದು ಟೆರರ್ ಆ್ಯಕ್ಟ್ ನಡೆದ ಸಂದರ್ಭದಲ್ಲಿ, ಅಂದರೆ ದಿಲ್ಲಿಯ ಬಾಂಬ್ ಸ್ಫೋಟ ಸಂಭವಿಸಿದ ಆದ ಮೇಲೆ ನಡೆದಂಥ ಸನ್ನಿವೇಶದಲ್ಲಿ ಜಗತ್ತಿನ ಎಲ್ಲ ನಾಯಕರು ನರೇಂದ್ರ ಮೋದಿ ಅವರ ನಿಲುವು ಹೇಗಿರುತ್ತೆ ಅಂತ ಯಾವಾಗಲೂ ಆಲೋಚನೆ ಮಾಡ್ತಾ ಇರ್ತಾರೆ. ಏಕೆಂದರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಕಾಡ್ತಾ ಇರುವಂಥ ಪೆಡಂಭೂತ ಯಾವುದಾದ್ರೂ ಇದ್ದರೆ ಅದು ಈ ರೀತಿಯಾದಂಥ ಟೆರರ್ ಆ್ಯಕ್ಟಿವಿಟಿ. ಅದು ಗಾಜಾ ಆಗಿರಬಹುದು, ಅದು ಪ್ಯಾಲೆಸ್ಟೈನ್ ಆಗಿರಬಹುದು, ಅದು ಇಸ್ರೇಲ್ ಆಗಿರಬಹುದು, ಯಾವುದೇ ದೇಶ ಇರಬಹುದು. ನಡೀತಾ ಇರುವಂಥ ಯುದ್ಧಗಳ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಜಿಹಾದಿ ಮನಸ್ಥಿತಿ ಬಹಳಷ್ಟು ಕಡೆ ಬಹಳ ಪ್ರಮುಖವಾದಂಥ ವಿಷಯ ಆಗಿ ಕಾಣಿಸ್ತಾ ಇರುವಂಥ ಸಂದರ್ಭ ಇದು. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ನಿಲುವು ಏನಾಗಿರುತ್ತೆ? ಅತ್ಯಂತ ತಾರ್ಕಿಕವಾದಂಥ, ಅತ್ಯಂತ ಸಂದಿಗ್ಧವಾದಂಥ ಸನ್ನಿವೇಶದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ. ನರೇಂದ್ರ ಮೋದಿ ಅವರು ತುಂಬ ಚೆನ್ನಾಗಿ ಗೊತ್ತಿದೆ, ಈಗ ನಡೆದಿರುವಂಥ ಈ ದಾಳಿ ಏನಿದೆ, ಈ ದಾಳಿ ದಿಲ್ಲಿಯ ಜನರ ಮೇಲೆ ಮಾಡಿದ ದಾಳಿಯಲ್ಲ, ಅದನ್ನು ನೇರವಾಗಿ ತನ್ನ ಮೇಲೆ ಪರೋಕ್ಷವಾಗಿ ಈ ಪಾತಕಿಗಳು ಮಾಡಿರುವ ದಾಳಿ ಅನ್ನೋ ತುಂಬ ಚೆನ್ನಾಗಿ ಗೊತ್ತಿದೆ. ಈ ದಾಳಿ ಕೇವಲ ಭಾರತದ ಜನರನ್ನ ಆಕ್ರಮಣಕ್ಕೋಸ್ಕರ ಮಾಡಿ ಅವರನ್ನು ಹೆದರಿಸಲಿಕ್ಕಾಗಿ ಮಾಡಿದ್ದಲ್ಲ, ಭಾರತದ ಅಸ್ತಿತ್ವವನ್ನು ಇವತ್ತು ನಿಕಷಕ್ಕೆ ಸಿಲುಕಿಸಿದ್ದಾರೆ ಅನ್ನೋದು ನರೇಂದ್ರ ಮೋದಿ ಅವರು ತುಂಬ ಚೆನ್ನಾಗಿ ಗೊತ್ತಿದೆ. ನರೇಂದ್ರ ಮೋದಿ ಅವ್ರಿಗೆ ಗೊತ್ತಿದೆ ಭಾರತದ ರಾಜಕೀಯ ಸ್ಥಿತಿ ಏನಿದೆ, ಅದರ ಸ್ಥಿತ್ಯಂತರಕ್ಕಾಗಿ, ಆ ರೆಜೀಮ್ ಚೇಂಜ್ಗಾಗಿ ಈ ಕೃತ್ಯವನ್ನು ನಡೆಸಲಾಗಿದೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ನರೇಂದ್ರ ಮೋದಿ ಅವರ ವೈಶಿಷ್ಟ್ಯ ಏನು ಗೊತ್ತಾ? ಅವರ ಒಂದು ಹೇಳಿಕೆ ಇಡೀ ವಾತಾವರಣವನ್ನು ಬದಲಿಸುವಂಥ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ಉದಾಹರಣೆ, ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನ ಬಹಳ ದೊಡ್ಡದಾದಂಥ ದುರಂತ ನಡೆಯುತ್ತೆ. ನನ್ನ ಜೀವನದಲ್ಲಿ ನಾನು ಮರೆಯಲಾರದಂಥ ಸನ್ನಿವೇಶ ಇದು. ನಾನು ಜೀವನದಲ್ಲಿ 30 ವರ್ಷದ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ನಾನು ಬೇಕಾದಷ್ಟು ಈ ರೀತಿಯಾದಂಥ ಟೆರರ್ ಆ್ಯಕ್ಟಿವಿಟಿಗಳು ನೋಡಿದ್ದೀನಿ. ಮುಂಬೈ ಬಾಂಬ್ ಸ್ಫೋಟ, ಸರಣಿ ಸ್ಫೋಟ ಆದ ಸಂದರ್ಭದಲ್ಲಿ 1993ರಲ್ಲಿ ಸ್ವತಃ ನಾನು ಮುಂಬೈನಲ್ಲೇ ಇದ್ದಂಥ ವ್ಯಕ್ತಿ ನಾನು.
ಅದಾದ ಮೇಲೆ ನಡೆದಂಥ ಎಷ್ಟೋ ಚಟುವಟಿಕೆಗಳನ್ನ ನಾನು ವರದಿ ಮಾಡಿದ್ದೇನೆ, ಗಮನಿಸಿದ್ದೇನೆ, ಅದರ ಫಾಲೋಅಪ್ಗಳನ್ನು ನೋಡಿದ್ದೇನೆ. ಆದರೆ ಯಾವ ಪಹಲ್ಗಾಮ್ನಲ್ಲಿ ನಡೆಯುತ್ತಲ್ಲ, ನೀನು ಹಿಂದೂನ ಅಂತ ಕೇಳಿ ಕೇಳಿ ಮಕ್ಕಳ ಎದುರಿಗೆ, ಹೆಂಡತಿ ಎದುರಿಗೆ ಗುಂಡು ಹೊಡೆದು ಸಾಯಿಸಿದ್ರಲ್ಲ 26 ಜನರನ್ನ, ಅದನ್ನು ಯಾರಾದರೂ ಮರೀಲಿಕ್ಕಾಗತ್ತನ್ರಿ? ಕದ್ದು ಎಲ್ಲೋ ಒಂದು RDX bomb ಇಟ್ಟದ್ದು, ಇನ್ನೆಲ್ಲೋ ಟ್ರೇನ್ ಒಳಗಡೆ ಇಟ್ಟದ್ದು, ಇನ್ನೆಲ್ಲೋ ಸಂಚು ಮಾಡಿದ್ದು ಅಲ್ಲ ಇದು. ಎದುರುಗಡೆ ಗನ್ ಪಾಯಿಂಟ್ನಲ್ಲಿಟ್ಟು ನೀನು ಹಿಂದೂ ಅಲ್ವಾ ಅಂತ ಕೇಳಿಕೊಂಡು ಗುಂಡು ಹೊಡೆದು ಈ ದೇಶದ ಅಸ್ತಿತ್ವವನ್ನು ಪ್ರಶ್ನೆಗಿಟ್ಟಂಥ ಆ ಘಟನೆಯನ್ನು ನಾವು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಪಾಟ್ನಾದಲ್ಲಿಂದ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಮಿಟ್ಟಿ ಮೇ ಮಿಲಾದುಂಗ ಅಂತ. ನಾನು ಪ್ರತಿ ಬಾರಿ ಸಂಚಿಕೆಯಲ್ಲಿ ಅವಾಗ ಒಂದು 15 ದಿವಸ ಪ್ರತಿ ದಿವಸ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೆ. ಹಾಗೆ ಹೇಳುವಾಗ ನರೇಂದ್ರ ಮೋದಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ, ನಾನು ತೆಗೆದುಕೊಳ್ಳುವಂಥ ಈ ತೀರ್ಮಾನ ಏನಿದೆ ಇದು ನಿರ್ಣಾಯಕವಾಗಿದೆ, ಜಗತ್ತಿನ ಎಲ್ಲ ನಾಯಕರು ಗಮನಿಸ್ತಾರೆ ಅಂತ. ನರೇಂದ್ರ ಮೋದಿ ಭಾರತದಲ್ಲಿರುವಂಥ ಇಲ್ಲಿಯ ವಿಪಕ್ಷದವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಭಾಳ ಜನರಿಗೆ ಇದು ಗೊತ್ತಿಲ್ಲ. ಭಾರತದ ಇಡೀ ರಾಜಕಾರಣವನ್ನು ಅವರೀಗ ಅಮಿತ್ ಶಾಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ರಾಜನಾಥ್ ಸಿಂಗ್ ನೋಡ್ಕೋತಾ ಇದ್ದಾರೆ, ಉಳಿದ ವಿಚಾರಗಳನ್ನು ಅಜಿತ್ ಡೋವಲ್ ನೋಡ್ಕೋತಾರೆ, ಸೂಕ್ಷ್ಮಾತಿ ವಿಚಾರಗಳನ್ನು. ಆ ರೀತಿಯಾದಂಥ ವ್ಯವಸ್ಥೆಯನ್ನು ನರೇಂದ್ರ ಮೋದಿ ಈಗಾಗಲೇ ಮಾಡಿ ಆಗೋಗಿದೆ. ಜಾಗತಿಕ ಮಟ್ಟದಲ್ಲಿ ಜಾಗತಿಕ ನಾಯಕನ ಅನ್ಸ್ಕೊಂಡಿರುವಂಥ ನರೇಂದ್ರ ಮೋದಿ ಈ ಕಾಲಘಟ್ಟದಲ್ಲಿ ಇಂಥದೊಂದು ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ತಾಳ್ಮೆಯನ್ನು ತೋರಿಸ್ತಾರಾ ಅಥವಾ ಆಕ್ರಮಣಕಾರಿಯಾಗಿ ಹೇಳಿಕೆಯನ್ನು ಕೊಡ್ತಾರಾ? ಬಹಳ ಮುಖ್ಯವಾದ ವಿಚಾರ ಇದು. ಈಗ CCDಯಲ್ಲಿ ಪ್ರಚಾರ ಆಗುವ ವಿಚಾರ CCS ಮೀಟಿಂಗಲ್ಲಿ ಅಂದರೆ ಮುಂದೆ ಏನು ಮಾಡಬೇಕು ಅನ್ನುವಂಥ ವಿಚಾರವಾಗಿ ಈಗ ತೀರ್ಮಾನ ಮಾಡಲಾಗತ್ತೆ. Any act of terror is considered as it is an act of war ಅಂತ ಹೇಳಿದಾಗ ಪಾಕಿಸ್ತಾನದವರು ಈ ಟೆರರ್ ಮಾಡಿದಾರಾ ಅಂತ ಜಗತ್ತಿನ ಎಲ್ಲ ನಾಯಕರು ಪ್ರಶ್ನೆಯನ್ನು ಕೇಳ್ತಾರೆ. ಇಡೀ ಪ್ರಕರಣವನ್ನು ತುಂಬ ಸೂಕ್ಷ್ಮವಾಗಿ ಮೊದಲು ಗಮನಿಸಿ ನೋಡಿ ನೀವು. ಅಲ್ ಫಲಾಹ್ ಅನ್ನುವಂಥ ಒಂದು ಯೂನಿವರ್ಸಿಟಿ ಸ್ವಾಮಿ, ಈ ಯೂನಿವರ್ಸಿಟಿ ಇರೋದೆಲ್ಲಿ? ಫರೀದಾಬಾದ್ದಲ್ಲಿದೆ, ಹರಿಯಾಣದಲ್ಲಿದೆ. ಇದರ ಮೂಲ ಸಂಘಟನೆ ಎಲ್ಲಿದೆ? ಇದರ ಮೂಲ ಸಂಘಟನೆ ತಮಿಳುನಾಡಿನಲ್ಲಿದೆ. ಭಾಳಷ್ಟು ಜನರಿಗೆ ಗೊತ್ತೇ ಇಲ್ಲ ಇದು. ಅಲ್ ಫಲಾಹ್ ಟ್ರಸ್ಟ್ ಅಂತೇಳಿ ತಮಿಳುನಾಡಿರುವಂಥ ಒಂದು ಟ್ರಸ್ಟು, ಹಿಂದಿಯನ್ನು ನಿರಂತರವಾಗಿ ದ್ವೇಷಿಸುವಂಥ ತಮಿಳುನಾಡಿನಲ್ಲಿರುವ ಟ್ರಸ್ಟು, ಯಾವುದೇ ಶೈಕ್ಷಣಿಕ ಶಾಲೆಗಳನ್ನಾಗಲಿ ಅಥವಾ ಇನ್ಸ್ಟಿಟ್ಯೂಷನ್ ಆಗಲಿ ಮಾಡಲಾರದ ಟ್ರಸ್ಟು ಹೋಗಿ ಹರಿಯಾಣದಲ್ಲಿ ಸಂಸ್ಥೆಯನ್ನು ಮಾಡುತ್ತೆ, ಕಾಲೇಜನ್ನು ಮಾಡಿ ಯೂನಿವರ್ಸಿಟಿಯನ್ನು ಮಾಡುತ್ತೆ. ಅದರಲ್ಲಿರುವ ಜನ ಎಲ್ಲಿಯವರಿದ್ದಾರೆ? ಕಾಶ್ಮೀರದವರಿದ್ದಾರೆ. ಲಿಂಕನ್ನು ಗಮನಿಸ್ತಾ ಬನ್ನಿ. ತಮಿಳುನಾಡಿನ ಸಂಸ್ಥೆ ಹರಿಯಾಣದಲ್ಲಿ ಯೂನಿವರ್ಸಿಟಿ ಮಾಡುತ್ತೆ, ಅಲ್ ಫಲಾಹ್ ವಿಶ್ವವಿದ್ಯಾಲಯ ಮಾಡುತ್ತೆ. ಅದರಲ್ಲಿರುವ ಉದ್ಯೋಗಿಗಳು, ಅದರಲ್ಲಿರುವ ಪ್ರೊಫೆಸರು, ಅಸಿಸ್ಟೆಂಟ್ ಪ್ರೊಫೆಸರು, ಸ್ಟೂಡೆಂಟ್ಸು ಎಲ್ಲಿಯವರು ಅಂದರೆ 42 ಜನ ಕಾಶ್ಮೀರದವರು ಸ್ವಾಮಿ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗತ್ತೆ, ಒಂದು ಯೂನಿವರ್ಸಿಟಿಯನ್ನು ಸ್ಲೀಪರ್ ಸೆಲ್ಲಾಗಿ ಮಾಡುವಂಥ ಎಲ್ಲ ಕುತಂತ್ರ ಈ ವರ್ಷ ಹಲವು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನನ್ನ ಎರಡು ವಿಡಿಯೋದಲ್ಲೂ ನಾನು ಈಗಾಗಲೇ ಹೇಳಿದ್ದೇನೆ ಏನಂತ, ಒಂದು ಗುಜರಾತ್ನ ಗಾಂಧಿನಗರದಲ್ಲಿ ದೊರಕಿರುವಂಥ ರೆಸಿನ್ ಎನ್ನುವಂಥ ಕೆಮಿಕಲ್ ಬಾಂಬನ್ನು ಮಾಡುವಂಥ ಪ್ರಯತ್ನ, ಎರಡನೇದೊಂದು ಪೋಸ್ಟರ್ ಅಂಟಿಸುವ ಮೂಲಕ ಡಾಕ್ಟರ್ ಸಿಕ್ಕಾಕೊಂಡಿರುವಂಥ ಪ್ರಯತ್ನ. ಇದೆಲ್ಲವೂ ಏನನ್ನು ಚಿತ್ರಿಸ್ತಾ ಇದೆ ಅಂದರೆ, ವೈಟ್ ಕಾಲರ್ಡ್ ಡಾಕ್ಟರ್ಸು ಈ ಬಾರಿ ಭಯೋತ್ಪಾದಕರಿಗೆ ಹೊರಹೊಮ್ಮಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ನಿಮ್ಗೆ ಅನುಮಾನ ಬಾರಲಾರದ ಹಾಗೆ ಭಾಳ ದೊಡ್ಡ ಮಟ್ಟದ ಒಂದು ಉಗ್ರ ಕೃತ್ಯವನ್ನು ನಡೆಸಲಿಕ್ಕೆ ಭಾಳ ದೊಡ್ಡ ಮಟ್ಟದ ಕುತಂತ್ರವನ್ನು ಮಾಡಿ ಸಿದ್ಧ ಮಾಡಿಕೊಂಡು ಆಗೋಗಿತ್ತು. ನೋಡಿ, ಯಾವುದೇ ಒಂದು ಉಗ್ರ ಚಟುವಟಿಕೆ ನಡೆದ ಸಂದರ್ಭದಲ್ಲಿ ತಕ್ಷಣದಲ್ಲಿ ಯಾವುದೋ ಒಂದು ಉಗ್ರಗಾಮಿ ಸಂಘಟನೆ ಪಾಕಿಸ್ತಾನದ್ದು ಈ ಕೃತ್ಯವನ್ನು ನಾನು ಮಾಡಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇತ್ತು. ಲಷ್ಕರ್ ಎ ತೊಯ್ಬಾ ಇರ್ಬೋದು, ಜೈಷ್ ಎ ಮೊಹಮ್ಮದ್ ಇರ್ಬೋದು, ಯಾವುದೇ ಇರ್ಬೋದು. ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಆ ಕಡೆಯಿಂದ ಹೇಳಿಕೆ ಬರೋದು ಮತ್ತು ಇದನ್ನು ಬಹಳ ದೊಡ್ಡದಾಗಿ ತಾನು ಮಾಡಿದಂಥ ವೀರ ಕೆಲಸ ಅನ್ನುವ ರೀತಿಯಲ್ಲಿ, ಶೌರ್ಯದ ಕೆಲಸ ಅನ್ನುವ ರೀತಿಯಲ್ಲಿ ತಮ್ಮನ್ನು ತಾವು ಬಿಂಬಿಸ್ಕೋತಾ ಇದ್ವು. ಈ ಬಾರಿ ಮುಲ್ಲಾ ಮುನೀರ್ ಏನು ಮಾಡಿದ್ದಾನೆ ಅಂದರೆ, ನೀವು ಈ ಕೃತ್ಯವನ್ನು ಮಾಡಿದ್ದೀರಿ, ಆದರೆ ನಾನು ಮಾಡಿದ್ದೇನಂತ ಎಲ್ಲಿಯೂ ಹೇಳಬೇಡಿ, ಕೃತ್ಯವನ್ನು ಮಾಡಿ ಅದರ ಹೊಣೆಯನ್ನು ನಿಮ್ಮ ತಲೆ ಮೇಲೆ ಹೊತ್ಕೋಬೇಡಿ. ನೋಡಿ, ಇದಕ್ಕೆ ಹೇಳೋದು ರಂಗೋಲಿ ಕೆಳಗಡೆ ನುಸುಳೋದು ಅಂತಿದೆಯಲ್ಲ, ಅದು ಈಗ ನಡೀತಾ ಇರೋದು. ಈ ಬಾರಿ ಈ ಎಲ್ಲ 7 ಜನ ಡಾಕ್ಟರ್ಗಳಿದಾರಲ್ಲ, ಮಹಿಳೆಯರ ಜೊತೆ ಸೇರಿ, ಲೇಡಿ ಡಾಕ್ಟರ್ ಸೇರಿ 7 ಜನ ಇದ್ದಾರಲ್ಲ, ಇವರೆಲ್ಲರೂ ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಯವರು. ಇದರಲ್ಲಿ ಆ ಲೇಡಿ ಕೂಡ ಫಿದಾಯಿನ್ಗೋಸ್ಕರ ತಯಾರಾದಂಥ ಹೆಣ್ಮಗಳೇ, AK-56 ಇಟ್ಕೊಂಡು ಹೋದಂಥ ಕಾರಲ್ಲಿ ಹೋದಂಥ ಹೆಣ್ಮಗಳು. ಆದರೆ ಜೈಷ್ ಎ ಮೊಹಮ್ಮದ್ ಸಂಘಟನೆ ಪಾಕಿಸ್ತಾನದ ಜೊತೆ ನಂಟನ್ನು ಹೊಂದಿ ಅಲ್ಲಿಯ ಜನರನ್ನ ಕರ್ಕೊಂಡ್ಬಂದು ಇಲ್ಲಿ ಈ ಸಲ ಟೆರರ್ ಆಕ್ಟಿವಿಟಿಯನ್ನು ಮಾಡಿಸ್ತಿಲ್ಲ. ಭಾರತದಲ್ಲಿ ಕೌಂಟರ್ ಪಾರ್ಟ್ನಲ್ಲಿ ತನ್ನ ಜನರನ್ನ, ಸ್ಥಳೀಯರನ್ನ ಬಳಸ್ಕೊಂಡು ಈ ಆಕ್ಟಿವಿಟಿಯನ್ನು ಮಾಡಿಸ್ತು. ಇಷ್ಟು ದಿವಸ ಭಾರತದಲ್ಲಿರುವಂಥ ಈ ಉಗ್ರರು ಏನು ಮಾಡ್ತಾಯಿದ್ರು? ಹ್ಯಾಂಡ್ಲರ್ಗಳ ರೀತಿ ಕೆಲಸ ಮಾಡ್ತಾಯಿದ್ರು. ಅಂದರೆ ಅಲ್ಲಿಂದ ಟೆರರಿಸ್ಟ್ಗಳು ಬರ್ತಾಯಿದ್ರು, ಆ ಟೆರರಿಸ್ಟ್ಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಸವಲತ್ತುಗಳನ್ನು ಮಾಡಿ ಅವರ ಟೆರರ್ ಆಕ್ಟಿವಿಟಿಗೆ ಇವರು ಇಂಬನ್ನು ಕೊಡ್ತಾಯಿದ್ರು, ಅದರ ಪೂರಕವಾಗಿ ಕೆಲಸವನ್ನು ಮಾಡಿಕೊಡ್ತಾಯಿದ್ರು, ಇನ್ಕ್ಲೂಡಿಂಗ್ ಏಪ್ರಿಲ್ 22ರ ಪಹಲ್ಗಾಮ್ ದುರಂತ. ಆದರೆ ಈ ಬಾರಿ ಹಾಗಾಗಲಿಲ್ಲ. ಅಲ್ಲಿಂದ ಆಯುಧಗಳು ಬಂದವು, ಅಲ್ಲಿಂದ ದುಡ್ಡು ಬಂತು, ಎಲ್ಲವನ್ನು ಡ್ರೋನ್ ಮೂಲಕ ಕಳಿಸಲಾಯಿತು. ಆದರೆ ಒಬ್ಬನೇ ಒಬ್ಬ ಪಾಕಿಸ್ತಾನದ ಪಾತಕಿ ಭಾರತದ ಒಳಗಡೆ ಕಾಲಿಡಲಾರದೆ ಇಂಥದ್ದೊಂದು ಕೃತ್ಯ ಆಗುವ ಹಾಗೆ ನೋಡಿಕೊಂಡ. ಮಾಡಿದ್ಯಾರು? ಭಾರತೀಯರು. ಸಂಘಟನೆಯಲ್ಲಿದು ಪಾಕಿಸ್ತಾನದ್ದು.
ಈಗ ಪ್ರತಿ ಬಾರಿ ಈ ರೀತಿಯ ಕೆಲಸ ಆದಾಗ ಪಾಕಿಸ್ತಾನ ಯಾವಾಗಲೂ ಸಾಕ್ಷಿಯನ್ನು ಕೇಳುತ್ತೆ. ಸಾಕ್ಷಿ ಕೇಳೋರು ನಮ್ಮಲ್ಲಿ ಇಬ್ಬರು, ಒಂದು ರಾಹುಲ್ ಗಾಂಧಿ, ಎರಡನೇದು ಪಾಕಿಸ್ತಾನ. ಪಾಕಿಸ್ತಾನಕ್ಕಿಂತ ಮುಂಚೆ ರಾಹುಲ್ ಗಾಂಧಿ ಮತ್ತು ಅವರ ಪೂರ್ತಿ ಚೇಲಾಗಳ ಪ್ರಶ್ನೆಯನ್ನು ಕೇಳ್ತಾರೆ. ಅವರೇ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ನಿಮ್ಮದು ಭದ್ರತಾ ವೈಫಲ್ಯ, ನಿಮ್ಮ ತಪ್ಪಿನಿಂದಾಗಿ ಆಗಿರುವಂಥ ಉಗ್ರ ಕೃತ್ಯ, ಅದನ್ನು ಬೇರೆ ರಾಷ್ಟ್ರದ ಮೇಲೆ ಕಟ್ಟಿ ಯಾಕೆ ನುಣುಚ್ಕೋತಾ ಇದ್ದೀರಿ ಅಂತ ಇವ್ರ ಭಾಷಣ, ಇವರ ಟ್ವಿಟರು ಎಲ್ಲ ಶುರುವಾಗತ್ತೆ. ಅದಾದ ಮೇಲೆ ಪಾಕಿಸ್ತಾನ ಹೇಳುತ್ತೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ. ಆದರೆ ಈ ಬಾರಿ ಯಾವ ರೀತಿಯ ಸ್ಥಿತಿಯನ್ನು ತಂದಿಟ್ಟಿದ್ದಾರೆ ಅಂತಂದರೆ, ಪಾಕಿಸ್ತಾನ ತನ್ನ ಹೆಸರು ಬರಲಾರ್ದ ಹಾಗೆ ನೋಡ್ಕೊಳ್ಳಿಕ್ಕೆ ಮಾಡಬಹುದಾದಂಥ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ದಿಲ್ಲಿಯಲ್ಲಿ ಬಾಂಬ್ ಸ್ಫೋಟ ಆದ ಮಾರನೇ ದಿವಸ ಬೆಳಗ್ಗೆ ಇಸ್ಲಾಮಾಬಾದ್ನ ಹೈಕೋರ್ಟಿನ ಎದುರುಗಡೆ ಒಂದು ಬಾಂಬ್ ಸ್ಫೋಟವನ್ನು ಮಾಡಿಸುತ್ತೆ, ಒಂದು ಉಗ್ರ ಕೃತ್ಯವನ್ನು ಮಾಡಿಸುತ್ತೆ. ಅಂದರೆ ಕೇವಲ ನಿಮ್ಮ ದೇಶದಲ್ಲಿ ಮಾತ್ರ ಉಗ್ರ ಚಟುವಟಿಕೆಗಳು ನಡೆಯೋದಿಲ್ಲ, ನಮ್ಮ ದೇಶದಲ್ಲಿಯೂ ಆ ರೀತಿ ಆಗ್ತಾ ಇದೆ, ನಾವು ಕೂಡ ಸಫರರ್ಸು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಒಂದೊಂದು ವಿಷಯವನ್ನು ಹೇಳಿದರೆ ಒಂದು ಗಂಟೆ ಮಾತಾಡಬಹುದು, ಅಷ್ಟು ಸರಕು ಈ ಪ್ರಕರಣದಲ್ಲಿ ಸಿಗತ್ತೆ. ಮುಂದ್ಗಡೆ ಇದ್ದಂಥ ರೆಡ್ ಎಕೋಸ್ಪೋರ್ಟ್ ಗಾಡಿ ಇವರಿಗೆ ಪೈಲಟ್ ಆಗಿ ಬಂದದ್ದು, ಏಕಕಾಲದಲ್ಲಿ ಫರೀದಾಬಾದ್ದಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಎಲ್ಲ ಕಡೆ ಏಕಕಾಲಕ್ಕೆ ಉಗ್ರರು 24 ಗಂಟೆಗಳಲ್ಲಿ ಸಿಕ್ಕಾಕೊಂಡದ್ದು. ಅದಾದ ಮೇಲೆ ಈ ಕಾರ್ನಲ್ಲಿ ಪ್ಯಾನಿಕ್ ಆಗಿ ಇದ್ದಕ್ಕಿದ್ದ ಹಾಗೆ ವ್ಯಕ್ತಿ ಗಾಡಿಯನ್ನು 6 ಗಂಟೆ 50 ನಿಮಿಷ 58 ನಿಮಿಷಕ್ಕೆ ಮುಂದೆ ಹೊರಡಿಸ್ಲಿಕ್ಕೆ ಅಲ್ರಿ, 9 ಜನರನ್ನು ಹತರಾಗಿಸಲಿಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಾದ ಅಗತ್ಯ ಇತ್ತು. ಆಲೋಚನೆ ಮಾಡಿ ನೋಡ್ರಿ, ಅವರ ಟಾರ್ಗೆಟ್ 9 ಜನ ಆಗಿರಲೇ ಇಲ್ಲ, 9 ಲಕ್ಷ ಜನ ಆಗಿದ್ದರು. ಅದಕ್ಕಾಗಿ ಬೇಕಾದ ಎಲ್ಲ ಸಲಕರಣೆಗಳು ಸಿದ್ಧ ಇದ್ದವು. ಈಗ ಈ ಆ್ಯಕ್ಟ್ ಆಫ್ ಟೆರರ್ ಏನಿದೆಯಲ್ಲ, ಇದು ಆ್ಯಕ್ಟ್ ಆಫ್ ವಾರ್ ಅಂತ ನರೇಂದ್ರ ಮೋದಿ ಅವರು ಹೇಳುವಂಥ ಕಾಲಘಟ್ಟ. ಯಾವ ರೀತಿ ಇದಕ್ಕೆ ಪ್ರತೀಕಾರವನ್ನು ಭಾರತ ತೆಗೆದುಕೊಳ್ಳುತ್ತೆ, ತುಂಬ ಆಸಕ್ತಿಕರ ವಿಚಾರ. ಭದ್ರತೆ ವಿಷಯದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಕಾಂಪ್ರಮೈಸ್ ಆಗುವ ಪ್ರಶ್ನೆಯೇ ಬರೋದಿಲ್ಲ ಯಾವುದೇ ಸಂದರ್ಭದಲ್ಲಿ ಕೂಡ. ಆ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.